ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರತಿನಿತ್ಯ ಒಂದೊಂದು ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮಗೆ ಆರೋಗ್ಯ ಇಂಪಾರ್ಟೆಂಟ್, ಬಹಳ ಆರೋಗ್ಯ ಇಂಪಾರ್ಟೆಂಟ್ ನಮಗೆ. ಯಾಕಂದರೆ ಆರೋಗ್ಯ ಚೆನ್ನಾಗಿದ್ದು ನಾವು ಏನು ಬೇಕಾದ್ರೂ ಮಾಡ್ಬೋದು. ಅನಾರೋಗ್ಯದಿಂದ ನಾವು ಏನು ಮಾಡೋಕ್ಕೂ ಸಾಧ್ಯವಿಲ್ಲ ಸ್ನೇಹಿತರೆ. ನಾವು ಪ್ರಕೃತಿ ಮೊರೆ ಹೋಗಬೇಕು. ಪ್ರಕೃತಿ ಪ್ರತಿಯೊಂದಕ್ಕೂ ಪ್ರಕೃತಿ. ಆ ಪ್ರಕೃತಿ ನಂಬಲ್ಲ ನಾವು, ನಂಬಬೇಕು ನಾವು. ಗಾಳಿ, ನೀರು ಇವೆಲ್ಲ ನಮಗೆ ಆಹಾರ, ಇವೆಲ್ಲ ಭಾರಿ ಮುಖ್ಯವಾದದ್ದು. ಅದರಲ್ಲೂ ಸಹ ಈಗೇನಾಗಿದೆ ಅಂದರೆ ಆಹಾರ ಔಷಧಿ ಆಗಿದೆ, ಔಷಧಿ ಆಹಾರ ಆಗಿಬಿಟ್ಟಿದೆ. ಆ ಥರ ಆಗಿಬಿಟ್ಟಿದೆ. ಎಲ್ಲೋದರೂ ನಾವು ಯಾವುದೋ ಒಂದು ತರಬೇತಿ ಯಾವುದೋ ಒಂದು ಹೋದಾಗ ನೀವು ಚೆನ್ನಾಗಿದ್ದೀರಾ, ತಿಂಡಿ ಆಯ್ತು ಅನ್ನೋ ಬದಲು ನೀವು ಟ್ಯಾಬ್ಲೆಟ್ ನುಂಗಿದ್ರಾ, ಎತ್ಕೊಂಡ್ಬಂದಿದ್ರಾ ಅಂತ ಕೇಳಬೇಕಾಗುತ್ತೆ. ಆ ಥರ ಸ್ಥಿತಿ ಬರ್ತಾಯಿದೆ. ಬರಬಾರ್ದು, ಯಾರೂ ಟ್ಯಾಬ್ಲೆಟ್ ನುಂಗಬಾರ್ದು. ಅದರಿಂದ ಭಾರಿ ಅನಾನುಕೂಲಗಳು ಜಾಸ್ತಿ ಇದೆ ಅನುಕೂಲಗಳಿಗಿಂತ. ಸ್ನೇಹಿತರೆ, ನಾವು ಯಾವಾಗ ಪ್ರಕೃತಿ ನಂಬ್ತೀವೋ ನಮ್ಗೆ ಯಾವ ಕಾಯಿಲೆಗಳು ಬರಲ್ಲ. ನಾವು ಪ್ರಕೃತಿ ನಂಬಬೇಕು. ಕೆಲವರು ಅಂತಾರೆ, ಈ ಪ್ರಕೃತಿ ನಂಬಿಕೊಂಡ್ರೆ ಆ ಗಿಡ ಮರ ಬರಲಿ, ಲೇಟು ಲೇಟು ಅಂತ. ಯಾವ ಲೇಟು ಇಲ್ಲ, ಯಾವ ಲೇಟು ಇಲ್ಲ. ತಿಂತ ಅದು ಸೇವನೆ ಮಾಡ್ತಾ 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 ರೆಸಿಸ್ಟೆಂಟ್ ಪವರ್ ಜಾಸ್ತಿ ಆಗಿ ಅದೇನಾಗುತ್ತೆ, ಅನೇಕ ವರ್ಷಗಳ ಕಾಲ ನಾವು ಆ ರೆಸಿಸ್ಟೆಂಟ್ ಪವರ್ ಇಟ್ಕೊಂಡಿರ್ತೀವಿ. ಉದಾಹರಣೆಗೆ ಈ ಸಾವಯವ ಕೃಷಿಯಲ್ಲಿ ಮಾಡಿದ ಒಂದು ಆಹಾರ ಅಷ್ಟೇ ಬಲವತ್ತಾಗಿರ್ತದೆ, ಬಲ ಇರ್ತದೆ, ಶಕ್ತಿ ಇರ್ತದೆ, ಅದರಲ್ಲಿ ಅಷ್ಟೇ ಅಂಶಗಳಿರ್ತವೆ. ಈ ರಾಸಾಯನಿಕ ಅಂದರೆ ಆ ರಾಸಾಯನಿಕ ಹಾಕಿದ ಒಂದು ಕ್ರಾಪ್ ಮಾತ್ರ ತೆಗಿಬೋದು, ಮತ್ತು ಇನ್ನೊಂದು ಕ್ರಾಪ್ಗೆ ಮತ್ತೆ ಹಾಕಬೇಕು. ಅದೇ ಒಂದು ಕೊಟ್ಟಿಗೆ ಗೊಬ್ಬರಗಳು, ಈ ಸಾವಯವ ಸಂಬಂಧಪಟ್ಟ ಗೊಬ್ಬರಗಳು ಹಾಕ್ತಾ ಬಂದರೆ 2-3 ಕ್ರಾಪು ತೆಗಿಬೋದು ನಾವು. ಅಂದರೆ ಆ ರೆಸಿಡ್ಯೂಯಲ್ ಎಫೆಕ್ಟ್ ಅದರಲ್ಲಿ ಇರ್ತದೆ ಅಷ್ಟು. ಅದನ್ನು ನಾವು ತ್ಯಜಿಸಿ ನಾವೇನು ಮಾಡ್ತೀವಿ, ರಾಸಾಯನಿಕ ರಾಸಾಯನಿಕ ಬಗ್ಗೆ ಇದು ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರತಿನಿತ್ಯ ನಾವು ಅತಿ ಹೆಚ್ಚು ನೀರು ಕುಡಿಬೇಕು. ಆ ನೀರು ಫಿಲ್ಟ್ರ್ ನೀರು ಆಗಿರಬಾರ್ದು. ನಮ್ಮ ನೀರನ್ನೇ, ಬೋರ್ವೆಲ್ ನೀರು ಅಥವಾ ಬಾವಿ ನೀರು ಚೆನ್ನಾಗಿದ್ದ ನೀರನ್ನು ಸ್ವಲ್ಪ ಕಾಯಿಸ್ಕೊಂಡು ಸೇವನೆ ಮಾಡ್ತಾ ಬನ್ನಿ. ಮನೆ ಸುತ್ತಮುತ್ತಲು ಸ್ವಲ್ಪ ಸ್ವಚ್ಛವಾಗಿರಲಿ. ಆ ಒಂದು ಕೀಟಗಳು ಮತ್ತು ಸೊಳ್ಳೆಗಳು ಸ್ವಲ್ಪ ಅವಾಯ್ಡ್ ಮಾಡಿರಿ. ಮತ್ತು ಈ ಡೆಂಗು ಯಾವುದೋ ಕೊರೋನಾಕ್ಕಿಂತ ಡೇಂಜರ್ ಇದು. ಆದರೆ ಯಾಕೆ ಡೆಂಗು ಬರ್ತದಂದರೆ, ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಕಡಿಮೆ ಇದ್ದರೆ ಆಗ ಅದು ಅಟ್ಯಾಕ್ ಆಗ್ತದೆ. ಆದ್ದರಿಂದ ಮೊನ್ನೆ ಒಂದು ಎಪಿಸೋಡ್ ಹೇಳಿದ್ದೀನಿ, ಪಪ್ಪಾಯ, ನಾಟಿ ಪಪ್ಪಾಯ ಲೀಫನ್ನು ಎತ್ಕೊಂಡ್ಬಂದು ಅದು ಚೆನ್ನಾಗಿ ತೊಳೆದ್ಬಿಟ್ಟು ಮನೆಗೆ ಎಷ್ಟು ಜನ ಅಷ್ಟು ಕಪ್ ನೀರು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸಿಗೆ ಹಾಕಿ ಶೋಧಿಸ್ಕೊಂಡು ಖಾಲಿ ಹೊಟ್ಟೆಗೆ ಏನು ಮಿಕ್ಸ್ ಮಾಡಬಾರ್ದು, ಒಂದು ಕಪ್ಪನ್ನು ಸೇವನೆ ಮಾಡಿದಾಗ ಅದು ನಮಗೆ ಒಂದು ವರ್ಷ ಡೆಂಗು ಬರೋಲ್ಲ.
ಬಂದವರು ಅಟ್ಲೀಸ್ಟ್ 5 ಮಂತ್ 5 ವಾರ ಸೇವನೆ ಮಾಡಬೇಕಾಗುತ್ತೆ. ಆದ್ದರಿಂದ ಬರೋ ಮೊದಲೇ ನಾವು ಪ್ರಿಕಾಷನ್ ಬೆಟರ್ ದನ್ ಕ್ಯೂರ್ ಅಂದಂಗೆ ನಾವು ಒಂದು ಗ್ಲಾಸನ್ನು ಸೇವನೆ ಮಾಡಿ, ಒಂದು ಕಪ್ಪನ್ನು ಸೇವನೆ ಮಾಡಿದ್ರೆ ಒಂದು ವರ್ಷ ಡೆಂಗು ಬರಲ್ಲ. ಕಾರಣ ಇದು ರಕ್ತ ಪ್ಲೇಟ್ಸನ್ನು ಜಾಸ್ತಿ ಮಾಡ್ತದೆ, ಇನ್ಕ್ರೀಸ್ ಮಾಡ್ತದೆ. ಸ್ನೇಹಿತರೆ, ನಮ್ಮ ಪ್ರಕೃತಿ ಕಡೆ ನೋಡಬೇಕು, ಪ್ರಕೃತಿ ಸಿಕ್ಕುವಂಥ ಹಣ್ಣು ಹಂಪಲುಗಳ ಸೇವನೆ ಮಾಡಬೇಕು. ಇದು ಅಷ್ಟೇ ಬಟರ್ ಫ್ರೂಟ್ ಅಂತ, ಇದರಲ್ಲಿ ವಿಟಮಿನ್ ಸಿ ಇದೆ, ವಿಟಮಿನ್ ಎ ಇದೆ, ವಿಟಮಿನ್ ಮತ್ತು ಆ್ಯಂಟಿ ಆಕ್ಸಿಡೆಂಟಲ್ ಇದೆ, ಇದೆಲ್ಲ ಇದೆ. ಇದರಲ್ಲಿ ಅಡಕವಾಗಿದೆ. ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು ನಾವು. ಜ್ಯೂಸ್ ಅಂದರೆ ಇದು ಸಕ್ಕರೆ ಪಕ್ಕರೆ ಐಸ್ ಗೀಸ್ ಹಾಕ್ಬಾರ್ದು. ನ್ಯಾಚುರಲಾಗಿ ಈ ಹೊಟ್ಟನ್ನು ತೆಗೆದುಬಿಟ್ಟು ಆ ಪಲ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸಿಗೆ ಹಾಕಿ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ಲೇವರಾಗಿ ಒಂದು ಏಲಕ್ಕಿ ಹಾಕ್ಬಿಟ್ಟು ಸ್ವಲ್ಪ ಒಂದು 2-3 ಕರಿಮೆಣಸು, ಸ್ವಲ್ಪ ಸಾಲ್ಟ್ ಅಂದರೆ ಉಪ್ಪು ಹಾಕಿ ಆ ಮಿಕ್ಸಿ ಮಾಡಿ ಸೋದಿಸ್ಕೊಂಡು ಸೇವನೆ ಮಾಡ್ತಾ ಬಂದರೆ ನಮಗೆ ಅಷ್ಟೇ ರುಚಿಕರ ಇರ್ತದೆ, ಅಷ್ಟೇ ನಮ್ಮ ದೇಹಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡೋ ಶಕ್ತಿ ಈ ಒಂದು ಹಣ್ಣಿಗಿದೆ. ಈ ಹಣ್ಣನ್ನು ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ಈ ಹಣ್ಣುಗಳಂತ ಒಂದೇ ಅಲ್ಲ, ಎಲ್ಲನೂ ಅಷ್ಟೇ, ಯಾವ ಪ್ರತಿಯೊಂದು ಹಣ್ಣು ಸೇವನೆ ಮಾಡಬೇಕು. ಸೀಸ್ನಲ್ ಮತ್ತು ಹಲಸು, ಈಗ ಹಲಸು ಭಾರಿ ಸೀಸ್ನಲ್ ಇದು. ಪ್ರತಿಯೊಬ್ಬರು ಸ್ವಲ್ಪ ಸ್ವಲ್ಪ ಡೈಲಿ ಸೇವನೆ ಮಾಡ್ತಾ ಬಂದರೆ ನಮಗೆ ಆ ಒಂದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.